ಎಲ್ರಿಗೂ ನಮಸ್ಕಾರ, welcome back to C S G channel. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಒಂದು ಆರೋಗ್ಯಕರವಾದ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ, ಏಕೆಂದರೆ ವೆಜಿಟೇಬಲ್ಸ್ನೆಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಟೇಸ್ಟಿಯಾಗಿ ಬರುತ್ತೆ. ಇವತ್ತು ನಾನು ವೆಜಿಟೇಬಲ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವ್ಯಾವುದು ಅಂದರೆ ಬೀಟ್ರೋಟು, ಕ್ಯಾರೆಟು ಮತ್ತು ತುಪ್ಪದ ಹೀರೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಇಷ್ಟು ಪದಾರ್ಥನ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಮತ್ತು ಬೀಟ್ರೋಟು, ಕ್ಯಾರೆಟು ಮತ್ತು ತುಪ್ಪದ ಹೀರೆಕಾಯಿ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ತುರಿಬೇಕಾದಾಗ ನೀರಿನ ಅಂಶ ಜಾಸ್ತಿನೇ ಬರುತ್ತೆ, ಅದರಿಂದ ಚೆನ್ನಾಗಿ ವಾಶ್ ಮಾಡಿ ತುರಿದು ಈ ರೀತಿ ಇಟ್ಕೊಂಡು ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಜನಕ್ಕೆ ಮಾಡ್ತಾಯಿರೋದು. ಒಂದು ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕ್ಯಾರೆಟು ಮತ್ತು ಎರಡು ಕ್ಯಾರೆಟ್ ಹಾಕಿದ್ದೀನಿ, ಒಂದು ಬೀಟ್ರೋಟು ಮತ್ತು ತುಪ್ಪದ ಹೀರೆಕಾಯಿ ಚಿಕ್ಕದ ಒಂದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ತುರಿದು ತೊಗೊಂಡಿದ್ದೀನಿ. ಅದನ್ನು ತುರಿಬೋದು, ಎರಡು ಭಾಗ ಮಾಡಿ ಅದರಲ್ಲಿರೋವಂಥ ಬೀಜ ಎಲ್ಲ ತೆಗೆದು ತುರಿದು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಬೇಡ ಅಂದರೆ ನೀವು ಚಿಲ್ಲಿ ಫ್ಲೇಕ್ಸ್ನು ಸಹ ಯೂಸ್ ಮಾಡ್ಕೋಬೋದು. ನಾನು ಈಗ ಮಳೆಯೆಲ್ಲ ಹಿಡ್ದಿರೋದ್ರಿಂದ ಒಂಥರ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಮೊದಲು ನೀರನ್ನು ಸೇರಿಸ್ಕೋಬಾರ್ದು, ಏಕೆಂದರೆ ನಾವು ತುರಿಬೇಕಾದಾಗಲೇ ನೀರಿನ ಅಂಶ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಕ್ಯಾರೆಟು, ಬೀಟ್ರೂಟು ಮತ್ತು ತುಪ್ಪದ ಹೀರೆಕಾಯಿಲೆಲ್ಲ ನೀರಿನ ಅಂಶ ಚೆನ್ನಾಗಿರುತ್ತೆ. ಅದರಿಂದ ಮೊದಲು ಚೆನ್ನಾಗಿ ಹಿಟ್ಟಿನ ಜೊತೆ ಕಲಿಸ್ಕೋಬೇಕು. ನಂತರ ನೀರು ಬೇಕು ಅಂದರೆ ಮಾತ್ರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೋಬೇಕು. ಏಕೆಂದರೆ ನಾನಿವತ್ತು ಡ್ರೈ ರೊಟ್ಟಿ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡಿ ಮಸಾಲೆ ರೊಟ್ಟಿ ಆಗಿರೋದ್ರಿಂದ ರೋಟಿ ಪೇಪರ್ನು ಸಹ ಯೂಸ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪದ ಹೀರೆಕಾಯಿ ಮನೇಲಿ ಈ ರೀತಿ ಇತ್ತು ಅಂದರೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದು ತುಪ್ಪದ ಹೀರೆಕಾಯಿ ಎಲ್ಲದಕ್ಕೂ ಅಷ್ಟೇ, ಬಿಸಿಬೇಳೆ ಬಾತಿಗೆ ಹಾಕ್ಬೋದು, ಮತ್ತು ಪಲಾವ್ಗೆ ಹಾಕ್ಬೋದು, ಮತ್ತು ಗೊಜ್ಜು ಮಾಡ್ಕೋಬೋದು. ಹೆಸ್ರು ಕಾಳು ಜೊತೆ ಗೊಜ್ಜು ಮಾಡಿದ್ರಂತೂ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ನನಗಂತೂ ತುಂಬ ಇಷ್ಟ. ಆದರೆ ಯಾವಾಗಲೂ ಅಷ್ಟೇ ತುಪ್ಪದ ಹೀರೆಕಾಯಿ ಸಿಕ್ಕಿದರೆ ಮಾತ್ರ ಬಿಡಲ್ಲ, ತರಿಸ್ಕೊಳ್ತಾ ಇರ್ತೀನಿ ನಾನು. ಆದರೆ ಇದು ಫಸ್ಟ್ ಟೈಮ್ ನಾನು ರೊಟ್ಟಿಗೆ ಯೂಸ್ ಮಾಡ್ತಿರೋದು. ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ, ರೊಟ್ಟಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ತಿಂತಾಯಿದ್ರೆ ಒಳ್ಳೆ ಯಾವ ರೀತಿ ಅಂದರೆ ಏನೋ ಸೌತೆಕಾಯಿ ಫ್ಲೇವರ್ ಬಂದಂಗೂ ಸಹ ಆಗ್ತಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ತುಪ್ಪದ ಹೀರೆಕಾಯಿನ ಯೂಸ್ ಮಾಡಿದರೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಲ್ವ, ಏಕೆಂದರೆ ಹಸಿ ತರಕಾರಿ ಹಾಗೆ ತಿನ್ನೋಕ್ಕೂ ಸಹ ಆಗಲ್ಲ, ಮಕ್ಕಳಂತೂ ತಿನ್ನೋದೇ ಇಲ್ಲ. ಈ ರೀತಿ ನಾವು ರೊಟ್ಟಿ ಮಾಡಿಕೊಟ್ರೆ ಅದರಲ್ಲಿರುವಂಥ ನಮಗೆ ಪೌಷ್ಟಿಕಾಂಶ ಎಲ್ಲ ಚೆನ್ನಾಗಿ ಸಿಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ಅದಕ್ಕೆ ಕಲಸಿ ಇಟ್ಕೊಳ್ತೀನಿ. ಈಗ ರೆಡಿಯಾಗಿದೆ. ಒಂದು ರೋಟಿ ಪೇಪರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ತೆಳ್ಳಗೆ ತಟ್ಕೋಬೇಕು ರೊಟ್ಟಿನ.
ನಮಗೆ ಎಷ್ಟು ತೆಳ್ಳಗೆ ಬೇಕೋ ಆ ರೀತಿಯೂ ಸಹ ತೊಟ್ಕೋಬೋದು. ನೋಡಿ, ಕಟ್ಟಾಗೋದೇ ಇಲ್ಲ ಹಿಟ್ಟು, ನೀಟಾಗಿ ತೆಳ್ಳಗೆ ಪೇಪರ್ ಥರ ಬರುತ್ತೆ ರೊಟ್ಟಿ, ಅಷ್ಟು ನೀಟಾಗಿ ತೊಟ್ಕೋಬೋದು ಇದನ್ನು. ಈಗ ಹಂಚು ಕಾದಿದೆ, ಈಗ ಅದ್ರ ಮೇಲೆ ಹಾಕಿ ಇದಕ್ಕೆ ಬೆಣ್ಣೆ, ತುಪ್ಪ, ಎಣ್ಣೆ ಯಾವುದಾದ್ರೂ ಸರಿ ಈ ರೊಟ್ಟಿಗೆ ಹಾಕಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಮಕ್ಕಳು ಲಂಚ್ ಬಾಕ್ಸಿಗೂ ಸಹ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೀತಿ ತರಕಾರಿ ಸೌತೆಕಾಯಿ ಆಗಿರ್ಬೋದು, ಮತ್ತು ಕುಂಬಳಕಾಯಿ ಆಗಿರ್ಬೋದು, ತರಕಾರಿ ಯಾವುದೇ ಸಿಕ್ಕಿದ್ರೂ ಮಕ್ಕಳುಗಳು ಯಾವುದು ತಿನ್ನಲ್ಲ ಅಂತಾರೆ. ಅದನ್ನು ನಾವು ಈ ರೀತಿ ರೊಟ್ಟಿಗೆ ಹಾಕಿ ತಿನ್ನಿಸೋದ್ರಿಂದ ಅವರಿಗೆ ಒಳ್ಳೆ ವಿಟಮಿನ್ಸು ಸಹ ಸಿಗುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೂ ಸಹ ಹಾಕ್ಕೊಡ್ಬೋದು. ಇದಕ್ಕೆ ತುಪ್ಪ ಹಾಕಿ ನಾವು ಚೆನ್ನಾಗಿ ಬೇಯಿಸಿದರೆ ಮಧ್ಯಾಹ್ನದವರೆಗೂ ಸಾಫ್ಟಾಗಿರುತ್ತೆ ಈ ರೊಟ್ಟಿ. ಅದರಿಂದ ಮಕ್ಕಳ ಲಂಚ್ ಬಾಕ್ಸಿಗಂತೂ ಒಳ್ಳೆ ಕಾಂಬಿನೇಷನ್ನು ಇದಕ್ಕೆ. ನಾನು ಇದ್ರ ಜೊತೆ ಇವತ್ತು ಕಡಲೆ ಬೀಜದ ಚಟ್ನಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿತ್ತು. ಗೊಜ್ಜಿಗಿಂತ ಈ ರೀತಿ ಮಸಾಲೆ ರೊಟ್ಟಿಗೆ ಚಟ್ನಿ ಇದ್ರೇ ಚೆಂದ. ಅದರಿಂದ ಇವತ್ತು ನಾನು ಶೇಂಗಾ ಚಟ್ನಿ ಮಾಡಿದ್ದೆ. ಚೆನ್ನಾಗಿತ್ತು ಬಿಸಿ ಬಿಸಿ ರೊಟ್ಟಿ ಜೊತೆ. ಅದರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದೆ, ತುಂಬ ಟೇಸ್ಟಿಯಾಗಿ ಬಂತು. ಆದಷ್ಟು ನಾವು ಮಾರ್ನಿಂಗ್ ಟೈಮು ಹೆಲ್ದಿಯಾದ ಬ್ರೇಕ್ಫಾಸ್ಟ್ನೇ ರೆಡಿ ಮಾಡ್ಕೋಬೇಕು. ಬಿಸಿ ಬಿಸಿಯಾದ ತುಪ್ಪದ ಹೀರೆಕಾಯಿ, ಬೀಟ್ರೋಟು ಮತ್ತು ಕ್ಯಾರೆಟ್ ಹಾಕಿದಂಥ masalerotti ರೆಡಿ ಆಯಿತು. ಶೇಂಗಾ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.